ಈ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಒಂದು ಮಾತನ್ನು ಹೇಳ್ತೇನೆ. ದೊಡ್ಡಪ್ಪಗೌಡರು ಮಾತನಾಡಬೇಕಾದ್ರೆ ಅರವತ್ತು ಸಾವಿರ ಮತಗಳು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಪರವಾಗಿ ತಾಲೂಕಿನ ಜನತೆ ಆಶೀರ್ವಾದ ಮಾಡಿದ್ರು ಕೂಡ ನಾನು ಸೋಲನ್ನು ಉಣ್ಬೇಕಾಯ್ತು ಅಂತಕ್ಕಂಥದ್ದು ಅತ್ಯಂತ ಭಾವನಾತ್ಮಕವಾಗಿ ಅವರ ಮಾತುಗಳಲ್ಲಿ, ಅವರ ಮಾತಿನ ನುಡಿಗಳಲ್ಲಿ, ಅವರ ಕಣ್ಣಲ್ಲಿ ಆ ನೀರನ್ನ ಏನು ನೋಡಿದೆ. ಕಳೆದ ಮೂರು ಚುನಾವಣೆಯಲ್ಲೂ ನಾನು ಕೂಡ ಚುನಾವಣೆಗಳಲ್ಲಿ ಪರಾಜಿತಗೊಂಡಿದ್ದೇನೆ. ಆ ಚುನಾವಣೆಯಲ್ಲಿ ಪರಾಜಿತಗೊಂಡಂಥ ಅಭ್ಯರ್ಥಿಗಳ ಮನಸ್ಸಿನ ಮೇಲೆ ಯಾವ ರೀತಿ ಒಂದು ನೋವು ಉಂಟಾಗಿರುತ್ತೆ, ಒಂದು ಆಘಾತ ಆಗಿರುತ್ತೆ ಅಂತಕ್ಕಂಥದ್ದು ಚುನಾವಣೆಯಲ್ಲಿ ಸೋಲನ್ನ ಕಂಡಿರೋರ್ಗೆ ಮಾತ್ರ ಅದರ ಅರಿವಿರುತ್ತೆ. ಆದರೆ ಚುನಾವಣೆಗಳ ಸೋಲು ನಮ್ಮ ರಾಜಕಾರಣದ ಜೀವನದ ಪರಿಪಕ್ವತೆಯನ್ನು ಕಲಿಸ್ಕೊಡುತ್ತೆ, ಪಾಠವನ್ನು ಕಲಿಸ್ಕೊಡುತ್ತೆ. ಚುನಾವಣೆಯ ಏಳು ಬೀಳುಗಳು ಏನೇ ಇರ್ಬೋದು, ಚುನಾವಣೆ ಅಂದ ಮೇಲೆ ಒಬ್ರು ಗೆಲ್ಲಬೇಕು, ಒಬ್ರು ಸೋಲ್ತಾರೆ. ಅದೇ ಪ್ರಜಾಪ್ರಭುತ್ವದಲ್ಲಿ ಜನತೆಗೆ ಇರ್ತಕ್ಕಂಥ ಒಂದು ಹಕ್ಕು. ಆದರೆ ಆ ಚುನಾವಣೆಯಲ್ಲಿ ನಾವು ಯಾತಕ್ಕೋಸ್ಕರ ಸೋಲನ್ನ ಕಾಣಬೇಕಾಯ್ತು ಅಂತಕ್ಕಂಥ ಆತ್ಮವಿಮರ್ಶೆಯನ್ನ ಮಾಡ್ಕೊಂಡು ಮತ್ತೆ ಮರುದಿನವೇ ಛಲದಿಂದ ಕ್ಷೇತ್ರದ ಜನತೆಯ ಒಡನಾಟದೊಂದಿಗೆ ಜೊತೆಯಲ್ಲಿ ನಮ್ಮನ್ನ ನಂಬಿರ್ತಕ್ಕಂಥ ಕಾರ್ಯಕರ್ತರ ಕೈಯನ್ನ ಬಿಡ್ದಿರಾ ಹೆಜ್ಜೆಯನ್ನ ಹಾಕ್ತಕ್ಕಂಥವನೇ ನಿಜವಾದ ನಾಯಕ. ಹಾಗಾಗಿ ದೊಡ್ಡಪ್ಪಣ, ಕಲಬುರಗಿ ಜಿಲ್ಲೆಯಲ್ಲಿ ಜನತಾದಳ ಪಕ್ಷಕ್ಕೆ ಒಂದು ಇತಿಹಾಸ ಇದೆ. ಮತ್ತೆ ಒಂದು ಹೊಸ ಇತಿಹಾಸ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನೀವು ಶಾಸಕರಾಗಿ ಆಯ್ಕೆ ಆಗ್ತಕ್ಕಂಥ ಮೂಲಕ ಜಿಲ್ಲೆಯಲ್ಲಿ ಜನತಾದಳ ಪಕ್ಷ ಸತ್ತಿಲ್ಲ, ಜನತಾದಳ ಪಕ್ಷದ ಕಾರ್ಯಕರ್ತರು ಇದ್ದಾರೆ ಅಂತಕ್ಕಂಥ ಒಂದು ಸಂದೇಶವನ್ನ ಇವತ್ತು ಇಡೀ ರಾಜ್ಯದ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಸಾರ್ತಕ್ಕಂಥದ್ದು ನೂರಕ್ಕೆ ನೂರು ನನಗೆ ಇವತ್ತು ಆತ್ಮವಿಶ್ವಾಸ ಇದೆ, ನಂಬಿಕೆ ಇದೆ. ಇಲ್ಲಿ ಯಾರು ಕೂಡ ಬಂದು ಕೂತಿರ್ತಕ್ಕಂಥವ್ರು ಯಾರು ಪೇಮೆಂಟ್ ಗಿರಾಕಿಗಳಲ್ಲ. ಯಾಕೆ ಯಾಕಣ್ಣ ಇಲ್ಲ ಇದೇ ನೋಡಿಪ್ಪ, ಏನಾಯ್ತು ನೋಡೋಣ.
ದಯಮಾಡಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಮನವಿ, ವೈಯಕ್ತಿಕವಾದಂಥ ಮಾತುಕತೆಗೆ ಒಳಗಾಗಿ ಯಾರು ಕೂಡ ಆಕ್ರೋಶಕ್ಕೆ ಒಳಗಾಗಬೇಕಾಗಿರ್ತಕ್ಕಂಥದ್ದು ಬೇಡ. ಬಹಳ ಶಾಂತಿಯುತವಾಗಿ ಇಲ್ಲಿವರೆಗೂ ಈ ಸಭೆಯನ್ನ ನಡೆಸ್ಕೊಟ್ಟಿದ್ದೀರಿ. ದಯಮಾಡಿ ಎಲ್ಲರೂ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಕ್ಕೆ ಹೋಗೋದಿಲ್ಲ, ಮಳೆ ಬರ್ತಾ ಇದೆ ನನಗೆ ಗೊತ್ತು, ನಿಮಗೆ ಹೆಚ್ಚಿಗೆ ಕೂರಿಸ್ಕೊಳ್ಳೋಕೆ ಹೋಗೋದಿಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ, ಅದರಲ್ಲೂ ಕಲ್ಯಾಣ ಕರ್ನಾಟಕದಲ್ಲಿ ಬಹಳ ಜನ ಒಂದು ತಪ್ಪು ಕಲ್ಪನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ನನಗಂತೂ ಆ ತಪ್ಪು ಭಾವನೆ ಇಲ್ಲ. ಏಕೆಂದ್ರೆ ಎರಡು ಸಾವಿರದ ನಾಲ್ಕರಿಂದ ಮಾತನಾಡ್ತಕ್ಕಂಥದ್ದಾದ್ರೆ ತುಂಬ ಜನ ಅಂದ್ಕೊಂಡಿದ್ದಾರೆ ಜನತಾದಳ ಪಕ್ಷ ಬರೀ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಂತ. ಆದರೆ ಚುನಾವಣೆಗಳ ಫಲಿತಾಂಶದ ಬಳಿಕ ಕಳೆದ ನಾಲ್ಕು ಐದು ಚುನಾವಣೆಗಳ ಇತಿಹಾಸವನ್ನ ತೆಗೆದುಕೊಂಡು ನೋಡಿದಂಥ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಿಂದ ನಾವು ಎದುರು ನೋಡ್ತಕ್ಕಂಥ ನಲವತ್ತೊಂದು ವಿಧಾನಸಭಾ ಕ್ಷೇತ್ರದ ಪೈಕಿ ಅತಿ ಹೆಚ್ಚು ಶಾಸಕರನ್ನ ಜನತಾದಳ ಪಕ್ಷಕ್ಕೆ ಕಲ್ಯಾಣ ಕರ್ನಾಟಕದ ಜನತೆ ಬಹುತೇಕ ಬಹು ಸಂದರ್ಭದಲ್ಲಿ ಚುನಾವಣೆಗಳಲ್ಲಿ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ. ನನಗೆ ತುಂಬಾ ಜನ ನಾಯಕರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ನೀವು ಹಳೆ ಮೈಸೂರು ಪ್ರಾಂತ್ಯದ ಜಿಲ್ಲೆಗಳಿಗೆ ಮಾತ್ರ ಸೀಮಿತಗೊಳಿಸ್ಕೊಳ್ಬಾರ್ದು, ಕಲ್ಯಾಣ ಕರ್ನಾಟಕದಲ್ಲಿ ಸನ್ಮಾನ್ಯ ದೇವೇಗೌಡರ ನೀರಾವರಿ ಯೋಜನೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಧನೆಗಳಿದೆ, ಸನ್ಮಾನ್ಯ ಕುಮಾರಣ್ಣವರ ಸಾಧನೆಗಳಿದೆ, ಪಕ್ಷದ ಅಭಿಮಾನಿಗಳ ದಂಡು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಪಕ್ಷವನ್ನ ಕಟ್ತಾನೆ ಅಂತಕ್ಕಂಥ ಹುರುಪನ್ನ ಇಟ್ಕೊಂಡಿರ್ತಕ್ಕಂಥ ಸಂಖ್ಯೆ ದೊಡ್ಡ ಮಟ್ಟದಲ್ಲಿದೆ. ಹಾಗಾಗಿ ನಿಮ್ಮ ಪಕ್ಷ ಸಂಘಟನೆ ಯಾವ ಕಾರಣಕ್ಕೂ ಕೂಡ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಮಾತ್ರ ಸೀಮಿತಗೊಳಿಸಬಾರ್ದು. ನೀವು ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿರಬೇಕು, ಸಂಬಂಧವನ್ನ ಇಟ್ಕೊಳ್ಬೇಕು ಅಂತಕ್ಕಂಥ ತಾಕೀತನ್ನ ಇವತ್ತು ನನಗೇನ್ ಮಾಡಿದ್ದೀರಿ. ನೂರಕ್ಕೆ ನೂರು ಯಾವ ಕಾರಣಕ್ಕೂ ಕೂಡ ಕಲ್ಯಾಣ ಕರ್ನಾಟಕದ ಭಾಗದ ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಆಗ್ತಾ ಇರ್ತಕ್ಕಂಥ ಅನ್ಯಾಯ ಏನಿದೆ, ಶಾಸಕ ಮಿತ್ರರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಕಾನೂನಿನ ಸುವ್ಯವಸ್ಥೆ ಇವತ್ತು ಕಲಬುರಗಿ ಜಿಲ್ಲೆನಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೀರಿ. ಯಾವ ಕೊಲೆ ಪ್ರಕರಣಗಳು ಪ್ರತಿ ದಿನ ನಡೀತಾ ಇದೆ. ಆದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗ್ಲಿ, ಸರ್ಕಾರ ಆಗ್ಲಿ, ಆಡಳಿತದಲ್ಲಿ ಕೂತಿರ್ತಕ್ಕಂಥ ಮಂತ್ರಿಗಳಾಗ್ಲಿ ಎಲ್ಲರೂ ಕೂಡ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಸೆಡಂನಲ್ಲಿ ಚಿತ್ತಾಪುರದಲ್ಲಿ ನೂರೈವತ್ ನೂರ ಅರವತ್ತೈದು ಕೋಟಿ ರೂಪಾಯಿಯಷ್ಟು ಇವತ್ತು ಸ್ಯಾಂಡ್ ಮಾಫಿಯಾದ ಹಗರಣ ಆಗಿದೆ. ಇದು ಕಣ್ಣು ಮುಂದೆ ಬೆಳಕಿಗೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬಂದರೂ ಕೂಡ ಯಾವುದೇ ರೀತಿಯಾದಂಥ ತನಿಖೆಗಳು ಇಲ್ಲಿಯವರೆಗೂ ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರಭಾವಿ ನಾಯಕರುಗಳು ಮಾಡ್ತಾ ಇಲ್ಲ. ಕಲ್ಯಾಣ ಕರ್ನಾಟಕ ಭಾಗದಿಂದ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು ಸಾಕಷ್ಟು ಅಗ್ರಗಣ್ಯ ನಾಯಕರುಗಳು ಬಹಳ ಶಕ್ತಿಯನ್ನ ತುಂಬಿಸಿದ್ದಾರೆ ಜನತೆ. ದಾಖಲೆ ಮುರಿಯುವಷ್ಟು ಶಾಸಕ ಸ್ಥಾನವನ್ನ ಕೊಟ್ಟಿದ್ದೀರಿ, ದಾಖಲೆ ಪ್ರಮಾಣದಷ್ಟು ಸಂಸದರಾಗಿ ಆಯ್ಕೆ ಮಾಡಿದ್ದೀರಿ. ಹಲವಾರು ಬಾರಿ ಅಧಿಕಾರದಲ್ಲಿ ಇದ್ದಂಥವ್ರು, ಅಧಿಕಾರವನ್ನು ಉಣದಂಥವ್ರು, ನೋಡಿದಂಥವ್ರು. ಇವತ್ತು K K R D B ಕ್ರಿಯಾಶೀಲ ಯೋಜನೆ ಮೂಲಕ ನಿಮಗೆ ಸಿಕ್ಕಬೇಕಾಗಿರ್ತಕ್ಕಂಥ ಅಭಿವೃದ್ಧಿಯ ಹಣ ಇವತ್ತು ಎಲ್ಲಿಗೆ ಹೋಗಿದೆ ಅಂತಕ್ಕಂಥದ್ದು ಯಾರು ಕೂಡ ಮಾತನಾಡೋದಕ್ಕೆ ಸಿದ್ಧ ಇಲ್ಲ. ಮಾತೆತ್ತಿದ್ರೆ ಹದಿಮೂರು ಸಾವಿರ ಕೋಟಿ ಹೋಗಿದೆ, ಮೂರು ಸಾವಿರ ಕೋಟಿ ಹೋಗಿದೆ, ಐದು ಸಾವಿರ ಕೋಟಿ ಬಂದಿದೆ ಅಂತಾರೆ. ಆದ್ರೆ ಇವತ್ತು ಹಣ ಎಲ್ಲಿಗೆ ಹೋಗಿದೆ, ಯಾವುದಕ್ಕೆ ಸಮರ್ಪಕವಾಗಿ ಬಳಕೆ ಆಗಿದೆ, ಯಾವ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ದೀರಿ, ಯಾವ ಚರಂಡಿಯನ್ನು ಸರಿಪಡಿಸಿದ್ದೀರಿ, ಯಾವ ಸರ್ಕಾರಿ ಕಟ್ಟಡಗಳಿಗೆ ಕಟ್ತಕ್ಕಂಥದ್ದಕ್ಕೆ ಉಪಯೋಗವನ್ನು ಮಾಡಿದ್ದೀರಿ ಅಂತಕ್ಕಂಥದ್ದು ಇವತ್ತು ಒಂದು ಶ್ವೇತಪತ್ರವನ್ನು ನೀವು ಹೊರಡಿಸ್ಬೇಕು ಅಂತಕ್ಕಂಥದ್ದು ಇವತ್ತು ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರು ಸವಾಲನ್ನು ಹಾಕಿದ್ದಾರೆ. ಇಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಕಾಂಗ್ರೆಸ್ನ ನಾಯಕರಿಗೆ ಜನತಾದಳ ಪಕ್ಷದಿಂದ ಸನ್ಮಾನ್ಯ ಕುಮಾರಣ್ಣ ಅವರ ಪರವಾಗಿ ಇವತ್ತು ಈ ಸವಾಲನ್ನ ಹಾಕ್ತೇವೆ. ಈ ಸವಾಲನ್ನ ಸ್ವೀಕಾರ ಮಾಡ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಬಹಳ ಜನ ದಮ್ಮು ತಾಕತ್ ಬಗ್ಗೆ ಮಾತಾಡ್ತಾರೆ. ಅದೇ ದಮ್ಮು ತಾಕತ್ತು ಏನಾದ್ರೂ ಇಲ್ಲಿರ್ತಕ್ಕಂಥ ಜಿಲ್ಲೆಯ ಕಾಂಗ್ರೆಸ್ನ ನಾಯಕರಿಗಿದೆಯಾ? ದಮ್ಮು ತಾಕತ್ತಿನ ಮಾತುಗಳು ಕೇವಲ ಬೊಗಳೆ ಭಾಷಣ ಆದ್ರೆ ಅದಕ್ಕೆ ಅರ್ಥ ಕೊಡೋದಿಲ್ಲ. ಅದು ಕೆಲಸದ ರೀತಿಯಲ್ಲಿ ಪರಿವರ್ತನೆ ಆಗಬೇಕು ಅಂತಕ್ಕಂಥದ್ದು ಇವತ್ತು ಆಲ್ಕೋಡ್ ಹನುಮಂತಪ್ಪನವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು. ಕಾಯಕವೇ ಕೈಲಾಸ.
ಆದ್ರೆ ಇವತ್ತು ಹನುಮಂತಣ್ಣ ಬಹಳ ಬಹಳ ಚೆನ್ನಾಗಿ ಮಾತಾಡಿದ್ರು ಗ್ಯಾರಂಟಿ ವಿಚಾರ. ಇದು ಇಡೀ ರಾಜ್ಯದಲ್ಲಿ ಗಂಭೀರವಾದಂಥ ಚರ್ಚೆ ಪಡ್ಕೊಳ್ತಕ್ಕಂಥ ವಿಚಾರ ಹನುಮಂತಣ್ಣವ್ರ ಎದುರುಗಡೆ ಇಟ್ಟಿರ್ತಕ್ಕಂಥದ್ದು. ಗ್ಯಾರಂಟಿ ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ಬಿಟ್ಟಿದ್ದೀನಿ. ಯಾವ ಗ್ಯಾರಂಟಿ? ಯಾರಿಗೆ ಕೊಟ್ರಿ ಗ್ಯಾರಂಟಿ? ಯಾರು ಪುಣ್ಯಾತ್ಮರು ತಗತ್ತವ್ರೆ ನಿಮ್ ಗ್ಯಾರಂಟಿನ? ಗ್ಯಾರಂಟಿ ಹೆಸರಲ್ಲಿ ರಾಜ್ಯದ ಸಂಪತ್ಭರಿತವಾದಂಥ ಕರ್ನಾಟಕ ರಾಜ್ಯದ ಹಣವನ್ನು ಲೂಟಿ ಹೊಡಿತಾ ಇದ್ದೀರಿ. ಹಂತ ಹಂತದಲ್ಲೂ ಭ್ರಷ್ಟಾಚಾರ, ವೈಫಲ್ಯತೆಗಳು, ಹಗರಣ. ಇಲ್ಲಿ ರಾಜ ವೆಂಕಟಪ್ಪ ನಾಯಕರವರು ಕೂತಿದ್ದಾರೆ, ಎಸ್ ಟಿ ಸಮುದಾಯದ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರು, ಮಾನ್ವಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು. ವಾಲ್ಮೀಕಿ ನಿಗಮದಲ್ಲಿ ಆದಂತ ಒಂದು ಹಗರಣ ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳು ವಿಧಾನ ಮಂಡಳದ ಒಳಗಡೆ ಎಷ್ಟೋ ನೂರ ಎಂಬತ್ತೇಳು ಕೋಟಿನ, ನೂರ ಎಂಬತ್ತೇಳಲ್ಲ, ಬರೀ ಅದೆಂಥದ್ದು ಎಂಬತ್ತೆಂಟು ಕೋಟಿನ, ತೊಂಬತ್ತು ಕೋಟಿನ, ಆ ಬರೀ ತೊಂಬತ್ತು ಕೋಟಿ ಅಷ್ಟೇ ನಾವು ದೋಚಿರೋದು. ಕಳ್ಳ ಒಂದು ರೂಪಾಯಿ ಹೊಡೆದ್ರು ಕಳ್ತನವೇ, ನೂರು ರೂಪಾಯಿ ಹೊಡೆದ್ರು ಕಳ್ತನವೇ, ಕೋಟಿ ರೂಪಾಯಿ.